ಮಾಸ್ಕ್ ಮ್ಯಾನ್ನ ಮುಖವಾಡ ಬಯಲಾಗಿದೆ. ಅಸಲಿಗೆ ತಮಿಳುನಾಡಿನಲ್ಲಿ ನೆಮ್ಮದಿಯಾಗಿದ್ದಾತ ದಿಢೀರನೆ ಧರ್ಮಸ್ಥಳಕ್ಕೆ ಬಂದಿದ್ಯಾಕೆ? ಚಿನ್ನಯ್ಯನ ಎರಡನೇ ಸಂಸಾರ ಹೇಳಿದ ಕಥೆ ಏನು? ಸತ್ಯಮಂಗಲ ಟು ಧರ್ಮಸ್ಥಳ ಟ್ರಾವೆಲ್ ಹಿಸ್ಟ್ರಿ ಹೇಗಿತ್ತು ಗೊತ್ತಾ? ಈ ಎಲ್ಲ ವಿಚಾರ ಕುರಿತು ಕಂಪ್ಲೀಟ್ ರಿಪೋರ್ಟ್ ಎಲ್ಲಿದೆ ನೋಡಿ. ಕೇವಲ ಎರಡೇ ಎರಡು ಲಕ್ಷದ ಆಸೆಗೆ ಲಾಕ್ ಆದ್ನ ಮಾಸ್ಕ್ ಮ್ಯಾನ್ ಚಿನ್ನಯ್ಯ. ಎರಡು ತಿಂಗಳ ಹಿಂದೆ ತಮಿಳುನಾಡಿನ ಚಿನ್ನಯ್ಯನ ನಿವಾಸಕ್ಕೆ ಬಂದ ಆ ವಕೀಲರ ತಂಡ ಯಾವುದು? ಧರ್ಮಸ್ಥಳದ ಬುರುಡೆ ಪ್ರಕರಣ ಯಾವುದೇ ಸೆನ್ಸೇಷನಲ್ ಸಿನಿಮಾಗಿಂತ ಕಮ್ಮಿ ಇಲ್ಲ. ದಿನದಿಂದ ದಿನಕ್ಕೆ ಒಂದಾದ ಮೇಲೊಂದರಂತೆ ಟ್ವಿಸ್ಟ್ ಎಂಡ್ ಟರ್ನ್ ಪಡಿತಾ ಇರುವಂತಹ ಈ ಮಹಾ ಪ್ರಹಸನ ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ತಲುಪಿದೆ. ಪ್ರಕರಣದ ಹಿಂದಿನ ಸ್ಟೋರಿ, ಸ್ಕ್ರೀನ್ ಪ್ಲೇ, ಡಿರೆಕ್ಷನ್ನ ತಾವು ಅಂದುಕೊಂಡಂತೆ ಮಾಡಿಯಾಗಿದೆ. ಪಾತ್ರಧಾರಿಗಳು ತಮಗೆ ಸಿಕ್ಕ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಆದ್ರೆ ಎಸ್ಐಟಿ ಈಗ ಒಬ್ಬೊಬ್ಬರದ್ದೇ ಮುಖವಾಡ ಕಳಚಿ ಹಾಕ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಎರಡನೇ ಪತ್ನಿಯನ್ನ ಇಂಟ್ರಾಗೇಷನ್ ಮಾಡಿರೋ ಎಸ್ಐಟಿ ಸ್ಟೇಟ್ಮೆಂಟ್ ಮಾಡ್ಕೊಂಡು ಹೋಗಿದೆ. ಕೇವಲ ಎರಡೇ ಎರಡು ಲಕ್ಷಕ್ಕೆ ಚಿನ್ನಯ್ಯ ಲಾಕ್ ಆಗಿರೋದು ಈಗ ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಮಲ್ಲಿಕಾಳನ್ನ ಕಳೆದ ಹದಿನೇಳು ವರ್ಷಗಳ ಹಿಂದೆ ಚಿನ್ನಯ್ಯ ಮದುವೆಯಾಗಿದ್ದ. ಏಳು ವರ್ಷ ಗಂಡ ಹೆಂಡತಿ ಧರ್ಮಸ್ಥಳಕ್ಕೆ ಹೋಗಿ ಕೆಲಸ ಮಾಡಿದ್ರು. ಆದ್ರೆ ಕೆಲ ಕಾರಣಗಳಿಂದ ಕೆಲಸ ತೊರೆದು ತಮಿಳುನಾಡಿನ ಸತ್ಯಮಂಗಲದ ಕೆಂಜನೂರಿಗೆ ಬಂದು ನೆಲೆಸಿತ್ತು. ಎರಡು ಲಕ್ಷ ಹಣ ನೀಡಿ ಹತ್ತು ವರ್ಷಕ್ಕೆ ಮನೆಯನ್ನ ಲೀಸ್ಗೆ ಹಾಕಲಾಗಿತ್ತು. ಲೀಸ್ ಅವಧಿ ಮುಗಿಯಲು ಕೇವಲ ಇನ್ನೆರಡು ವರ್ಷ ಮಾತ್ರ ಬಾಕಿ ಇದೆ. ಮತ್ತೆ ಲೀಸ್ ಮುಂದುವರಿಸಬೇಕಂದ್ರೆ ಮತ್ತೆ ಎರಡು ಲಕ್ಷ ಅಂದ್ರೆ ಒಟ್ಟು ನಾಲ್ಕು ಲಕ್ಷ ಹಣಕ್ಕೆ ಮನೆ ಮಾಲೀಕ ಡಿಮ್ಯಾಂಡ್ ಮಾಡಿದ್ದ. ಇತ್ತ ಚಿನ್ನಯ್ಯ ಹಾಗೂ ಆಕೆಯ ಪತ್ನಿ ಮಲ್ಲಿಕಾ ಕೂಲಿ ಕೆಲಸ ಮಾಡ್ತಾರೆ. ಅವರು ದುಡಿದ ಹಣ ಹೊಟ್ಟೆಗೆ ಬಟ್ಟೆಗಷ್ಟೇ ಆಗ್ತಾ ಇತ್ತು. ಹಾಗಾಗಿ ಕಳೆದ ಎರಡು ತಿಂಗಳ ಹಿಂದೆ ಕೆಂಜನೂರಿಗೆ ಬಂದಿದ್ದ ವಕೀಲರ ತಂಡ ಎರಡು ಲಕ್ಷ ಹಣವನ್ನ ಚಿನ್ನಯ್ಯನ ಕೈಲಿಟ್ಟು ತಾವು ಹೇಳಿದ ಹಾಗೆ ಮಾಡೋದಕ್ಕೆ ಸೂಚಿಸಿದ್ರು ಎನ್ನುವಂತ ಮಾಹಿತಿ ಲಭ್ಯವಾಗಿದೆ.
ಹದಿನಾರು ಪಾಯಿಂಟ್ಗಳಲ್ಲಿ ಕೂಡ ಉತ್ಖನನ ಮಾಡಿ ಇನ್ನೂ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಈಗ ಅವರು ಬಂಧನ ಮಾಡಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳು ತಮ್ಮನ್ನು ಸಂಪರ್ಕ ಮಾಡಿದ್ರಮ್ಮ?
ಹಾಂ, ಬಂದರು ಸರ್, ಬಂದರು ಸರ್, ಇಲ್ಲಿ ಬಂದರು, ಎಸ್ ಐ ಟಿ ಅವರು ಬಂದರು.
ಪೊಲೀಸರು ಪೊಲೀಸರು ಹ್ಞೂ ಬಂದಿದ್ರಾ? ಏನು ಕೇಳಿದರು?
ಮೊನ್ನೆ ಇದೇ ಕೇಳ್ತಾಯಿದ್ದರು ಸರ್, ಇದೇ ಕೇಳ್ತಾಯಿದ್ದರು ಅವರು.
ಏನಂತ? ಯಾವತ್ತು ಬಂದ್ರಮ್ಮ? ಯಾವತ್ತು ಬಂದರು?
ಎರಡು ದಿನ ಆಯಿತು ಸರ್, ಎರಡು ದಿನ ಆಯಿತು.
ಎರಡು ದಿನ ಆಯಿತಾ? ಏನಂತ ಹೇಳಿದರು?
ಏನು ಏತಕ್ಕೆ ಬಂದಿದ್ದಾರಲ್ಲಿ, ಏನು ಗೊತ್ತಾ ಹಾಗಂತ ಕೇಳಿದ್ರು.
ಹಾಂ
ನಾನು ಇದೇ ಕೇಳ್ತಾಯಿದ್ದೆ. ಇಲ್ಲ ಮೇಡಮ್, ಅವರು ಕೆಲ್ಸಕ್ಕೆ ಹೋಗ್ತೀನಂತ ಹೋದರು.
ಹ್ಞೂ ಹ್ಞೂ
ಆಮೇಲೆ ನಾನು ಟಿ ವಿನಲ್ಲೇ ನೋಡಿದೆ, ಅವರು ನಮ್ಮ ಯಜಮಾನ್ರಲ್ವ ಅಲ್ಲಿದ್ದಾರೆ ಅಂತ ನಾನು ನೋಡಿದೆ ನಾನು.
ಹ್ಞೂ.
ಹೀಗೆ ಬಂದ ಅಡ್ವೊಕೇಟ್ಸ್ ಟೀಮ್ ಚಿನ್ನಯ್ಯನನ್ನ ಧರ್ಮಸ್ಥಳಕ್ಕೆ ಕರೆದೊಯ್ದು ತಮ್ಮ ಕಾರ್ಯ ಸಿದ್ಧಿ ಮಾಡಿಕೊಂಡಿದೆ. ಒಟ್ಟಾರೆ ಸಾಕಷ್ಟು ಟ್ವಿಸ್ಟ್ ಅಂಡ್ ಟರ್ನ್ಸ್ ಪಡ್ಕೊಳ್ತಾ ಇದ್ದಂತಹ ಧರ್ಮಸ್ಥಳ ಪ್ರಕರಣ ಈಗ ಕ್ಲೈಮ್ಯಾಕ್ಸ್ ಹಂತ ತಲುಪಿತು. ಇನ್ನು ಕೆಲವೇ ದಿನಗಳಲ್ಲಿ ಸತ್ಯ ಸತ್ಯತೆ ರಿವೀಲ್ ಆಗಲಿದೆ. ಇದೇ ರೀತಿ ನಿರಂತರ ಸುದ್ದಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Rk Talks digital news.